ಎಲ್ಲರಿಗೂ ನಮಸ್ಕಾರ. ಈ ಪ್ರಪಂಚ ಒಂದು ವಿಸ್ಮಯಗಳ ಆಗರ. ಈ ಭೂಮಿ ಸೃಷ್ಟಿ ಆಗಿದಾಗಿನಿಂದ ನಮ್ಮ ಭೂಮಿಯ ಮೇಲೆ ಮಿಲಿಯನ್ ಗಟ್ಟಲೆ ಜೀವಿಗಳು ಜನ್ಮ ತಾಳಿ ನಶಿಸಿ ಹೋಗಿವೆ. ಎರಡು ತಲೆಯ ಗಂಡಭೇರುಂಡ ಡೈನೋಸಾರ್ಗಳಂತಹ ದೈತ್ಯ ಪ್ರಾಣಿಗಳನ್ನು ಈಗ ನಾವು ಸಿನಿಮಾಗಳಲ್ಲಿ ಮಾತ್ರ ಕಾಣಬಹುದು. ಇವುಗಳ ಹಾಗೆ ಅಳಿವಿನ ಅಂಚಿನಲ್ಲಿ ಇರುವ ಇನ್ನೊಂದು ಜೀವಿ ಎಂದರೆ ಅದುವೇ ಉಡ. ಉಡದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಉಡ ಒಂದು ವಿಸ್ಮಯಕಾರಿ ಜೀವಿ. ಇದನ್ನು ಇಂಗ್ಲಿಷ್ನಲ್ಲಿ monitorlizard ಎಂದು ಕರೆಯುತ್ತಾರೆ. ಮಾನವನ ದುರಾಸೆ ಮತ್ತು ದುರಾಲೋಚನೆಯಿಂದ ಅಳಿವಿನಂಚಿಗೆ ಬಂದು ಸೇರಿದೆ. ಉಡ ತನ್ನ ಜೀವಿತಾವಧಿಯಲ್ಲಿ 175 ಸೆಂಟಿಮೀಟರಿಂದ 200 ಸೆಂಟಿಮೀಟರ್ ಉದ್ದ ಬೆಳೆಯುತ್ತದೆ. ಅದರ ಬಾಲದ ಉದ್ದ 100 ಸೆಂಟಿಮೀಟರ್. ಚೂಪಾದ ಮೂತಿ, ಉದ್ದವಾದ ತಲೆ, ನುಣುಪಾದ ದೇಹ, ಕಾಲುಗಳಲ್ಲಿ ಬಲವಾದ ಉಗುರುಗಳು ಇರುತ್ತವೆ. ಹಾವಿನಂತೆ ಇದಕ್ಕೂ ಕೂಡ ಎರಡು ನಾಲಿಗೆ ಇರುತ್ತದೆ. ಆದರೂ ಇದು ಹಾವಿನಷ್ಟು ವಿಷಕಾರಿ ಅಲ್ಲ. ಜೀವಿತಾವಧಿಯಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ಕುಡಿದು ಬದುಕುತ್ತದೆ ಎಂದು ತಜ್ಞರು ತಿಳಿಸಿದ್ದಾರೆ. ಇದಕ್ಕೆ ಬಾಯಾರಿಕೆಯಾದಾಗ ಮರದ ಮೇಲೆ ಬೀಸುವ ತಂಪಾದ ಗಾಳಿಯನ್ನು ತನ್ನ ದೇಹಕ್ಕೆ ಹೀರಿಕೊಳ್ಳುತ್ತದೆ. ವಿಶೇಷ ಎಂದರೆ ಇದು ಉಭಯವಾಸಿಯಾಗಿದೆ. ಇದು ನೀರಿನಲ್ಲಿ ಮತ್ತು ನೆಲದ ಮೇಲೆ ಎರಡರಲ್ಲೂ ವಾಸ ಮಾಡಬಲ್ಲದು. ಅತ್ಯಂತ ಹೆಚ್ಚಾಗಿ ಅರಣ್ಯ ಪ್ರದೇಶದಲ್ಲಿ, ಸರೋವರದ ದಡದಲ್ಲಿ, ಮಣ್ಣಿನ ಬಿಲದಲ್ಲಿ, ಮರದ ಪೊಟರೆಯಲ್ಲಿ ಶತ್ರುಗಳಿಂದ ತನ್ನ ಆತ್ಮರಕ್ಷಣೆಯನ್ನು ಮಾಡಿಕೊಳ್ಳುತ್ತದೆ. ಎಷ್ಟೇ ಬಲ ಪ್ರಯೋಗ ಮಾಡಿದರೂ ಮನುಷ್ಯನಿಂದ ಉಡವನ್ನು ಹಿಡಿಯಲು ಕಷ್ಟವಾಗುತ್ತದೆ. ಅದಕ್ಕೆ ನಾಯಿಯಿಂದ ಉಡವನ್ನು ಬೇಟೆಯಾಡುತ್ತಾರೆ. ನಮ್ಮ ದೇಶದಲ್ಲಿ ಪ್ರಾಣಿಯನ್ನು ಬೇಟೆಯಾಡುವುದು ನಿಷೇಧ ಮಾಡಲಾಗಿದೆ. ಯಾರಾದರೂ ಬೇಟೆಯಾಡಿದರೆ ಅವರ ಮೇಲೆ ಪ್ರಕರಣ ದಾಖಲಾಗಿಸಿ ಶಿಕ್ಷೆ ಕೊಡಲಾಗುವುದು. ಉಡಕ್ಕೆ ದೇವರು ಎಷ್ಟೇ ಶಕ್ತಿ ಕೊಟ್ಟರೂ ಅದಕ್ಕೆ ಒಂದು ದೌರ್ಬಲ್ಯ ಇದೆ. ಉಡಕ್ಕೆ ಕಡಿಮೆ ನೆನಪಿನ ಶಕ್ತಿ ಇದೆ. ಉಡ ಒಂದು ಸಲ ವಾಸಸ್ಥಾನದಿಂದ 500 ಮೀಟರ್ನಷ್ಟು ದೂರಕ್ಕೆ ಹೋದರೆ ಮತ್ತು ಅದೇ ಸ್ಥಳಕ್ಕೆ ಬರೋಕೆ ಅದಕ್ಕೆ ದಾರಿ ಗೊತ್ತಾಗುವುದಿಲ್ಲ. ಒಂದು ಸಲ ಸ್ಥಳ ಬದಲಾವಣೆಯಾದರೆ ಮತ್ತೊಂದು ಸಲ ಬರೋಕೆ ಹರಸಾಹಸ ಪಡಬೇಕಾಗುತ್ತದೆ. ಕೆಲವೊಂದು ಸಲ ಮಣ್ಣಿನಲ್ಲಿ ಮೊಟ್ಟೆ ಇಟ್ಟು ಹೋದ ಮೇಲೆ ಅವುಗಳು ಬಹುತೇಕ ಹೊಳ್ಳಿ ತಿರುಗಿ ಬರುತ್ತವೆ ಎನ್ನುವುದೇ ಅನುಮಾನ. ಅವುಗಳ ಮೊಟ್ಟೆ ರಕ್ಷಣೆ ಇಲ್ಲದೆ ಬೇರೆ ಪ್ರಾಣಿಗಳಿಗೆ ಆಹಾರ ಆಗಿದ್ದೇ ಹೆಚ್ಚು. ಇವುಗಳ ಸಂತತಿ ಕಡಿಮೆ ಆಗುವುದಕ್ಕೆ ಇದು ಒಂದು ಸಹ ಕಾರಣವಾಗಿದೆ.
ಇದು ತನ್ನ ಆಹಾರಕ್ಕಾಗಿ ಪಕ್ಷಿಗಳ ಮೊಟ್ಟೆ, ಏಡಿ, ಚಿಕ್ಕ ಆಮೆ, ವಿಷಜಂತುಗಳು ಹಾಗೂ ಸತ್ತ ಪ್ರಾಣಿಯ ಅವಶೇಷಗಳನ್ನು ತಿನ್ನುತ್ತದೆ. ಉಡ ನೋಡಲು ಒರಟಾಗಿದ್ದರೂ ಇದು ಮಾನವನಿಗೆ ಅಪಾಯಕಾರಿ ಅಲ್ಲ. ಇದು ಒಂದು ಸಹಕಾರಿ ಜೀವಿಯಾಗಿದೆ.